ವಿಶೇಷವಾಗಿ ಇವತ್ತಿನ ದಿನ ಭಾರಿ ಚೆನ್ನಾಗಿದೆ. 16/5 16/5/21 213. ಭವಿಷ್ಯ ತುಂಬ ಚೆನ್ನಾಗಿದೆ. ಲಕ್ಕಿ 3. ನಿನ್ನ ಲೈಫಲ್ಲಿ ಎಲ್ಲ ಖುಷಿಯಾಗಿರ್ತೀಯ. ನಂಬರ್ 3 ವಿಶೇಷವಾಗಿ ಒಳ್ಳೆಯ ದಿನ ಆಗಬಹುದೇ, ಒಳ್ಳೆಯದಾಗಲಿ. ನಿನ್ನ ಬದುಕಲ್ಲಿ ಯಾರಾದರೂ ಬಂದು ಮಾತಾಡಿಸಿ ಏನಾದರೂ ನೋವುಂಟು ಮಾಡಿದ್ರೆ ಮುಂಡಾ ಮೋಚ್ಕೊಂಡು ಹೋಯ್ತು ಅಂತ ಒಂದ್ಸರಿ ಖುಷಿಯಾಗಿ ಹೇಳ್ಬಿಡು. ಪ್ರಾರಬ್ಧಗಳು ಯಾವುದು ಬರೋದಿಲ್ಲ. ಆಗಬಹುದಾ? ವಿಶೇಷವಾಗಿ ಮುಗಿಸ್ತಾ ಇದ್ದೀನಿ. ಆಗ್ಬೋದಾ? ನನ್ನ ಮಗಂದು ನಾನು ಎಕ್ರ, ನಾನು ಯಾರು ಅಂತ ಗೊತ್ತಾಯ್ತಾ? ನಾನು ಬಿಗ್ ಬಾಸು Tukali Santhu ಅವ್ರ ಫ್ರೆಂಡು ಪೊಟೊಟೊ ವೆಂಕಟೇಶ್ ಅಂತ. ಚೆನ್ನಾಗಿದ್ದೀರಾ ತಾನೇ? ನಾನು ಯಾವಾಗಲೂ ಒಂದೇ ಒಂದು ಮಾತು ಹೇಳ್ತಾ ಇರ್ತೀನಿ, ತುಕಾಲಿ ಸಂತು ಮಾಡೋ ಕಾಮಿಡಿಗೆ ನಗ್ರಿ, ಖುಷಿ ಪಡ್ರಿ, ಎಂಜಾಯ್ ಮಾಡಿರಿ, ನಗ್ತೀರ ತಾನೇ? ನಾನೇ ಬರ್ದಿರೋ ಒಂದು ಸಾಂಗ್ ಇದೆ, ಆಡ್ಲಾ? ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ, ಮಾಡೋದೆಲ್ಲ ಮಾಡಿ ಅಳ್ಬೇಡ ಪರದೇಶಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ, ಬ್ಯಾಗು ಇಡೀ ಸೀದ ನಡಿ, ಬೋಲ್ಡು ನೋಡಿ ಬಸ್ಸು ಇಡಿ, ನಿಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.